ನಮಸ್ಕಾರ ಪ್ರಿಯ ವೀಕ್ಷಕರೇ, ನವರಾತ್ರಿಯ ಪವಿತ್ರ ಸಂದರ್ಭದಲ್ಲಿ ಪ್ರತಿಯೊಂದು ದಿನವೂ ದೇವಿಯ ವಿಭಿನ್ನ ರೂಪಗಳನ್ನು ಆರಾಧಿಸುವ ವಿಶೇಷ ಮಹತ್ವವಿದೆ. ನವರಾತ್ರಿಯ ಎರಡನೆಯ ದಿನದಂದು ನಾವು Brahmacharini ದೇವಿಯನ್ನು ಆರಾಧಿಸುತ್ತೇವೆ. Brahmacharini ಎಂಬ ಪದದಲ್ಲೇ ಆಕೆಯ ಸ್ವರೂಪ ಅಡಗಿದೆ. ಬ್ರಹ್ಮ ಎಂದರೆ ತಪಸ್ಸು, ಜ್ಞಾನ, ಪರಮಸತ್ಯ. ಚಾರಿಣಿ ಎಂದರೆ ಅದನ್ನು ಅನುಸರಿಸುವವಳು. ಅಂದರೆ ತಪಸ್ಸಿನಲ್ಲಿ ಲೀನವಾಗಿ ಶ್ರದ್ಧಾಭಕ್ತಿಯಿಂದ ಜೀವನ ಸಾಗಿಸುವ ಅವತಾರವಾಗಿದೆ. ಹಿಂದಿನ ಜನ್ಮದಲ್ಲಿ Brahmacharini ದೇವಿಯು ದಕ್ಷ ಪ್ರಜಾಪತಿಯ ಪುತ್ರಿ ಸತಿಯಾಗಿದ್ದಳು. ಸತಿಯು ತಂದೆಯ ಅವಮಾನವನ್ನು ಸಹಿಸಲಾರದೆ ಯಜ್ಞ ವೇದಿಕೆಯಲ್ಲಿ ತನ್ನ ದೇಹವನ್ನು ದಹಿಸಿಕೊಂಡಿರುತ್ತಾಳೆ. ತದನಂತರ ಹಿಮಾಲಯ ರಾಜನ ಪುತ್ರಿಯಾಗಿ ಪುನರ್ಜನ್ಮವನ್ನು ಪಡೆಯುತ್ತಾಳೆ. ಅಂದರೆ ಪಾರ್ವತಿಯಾಗಿ ಜನ್ಮ ಪಡೆಯುತ್ತಾಳೆ. ಅವಳ ಹೃದಯದಲ್ಲಿ ಒಂದೇ ಒಂದು ಸಂಕಲ್ಪವಿರುತ್ತದೆ, ಅದು ಮಹಾದೇವನೇ ನನ್ನ ಪತಿ, ಮಹಾದೇವನೇ ನನ್ನ ಗುರಿ ಎಂಬುದು. ಪಾರ್ವತಿ ದೇವಿ ತನ್ನ ಸಂಕಲ್ಪ ಸಾಧನೆಗಾಗಿ ಅರಣ್ಯಕ್ಕೆ ತೆರಳಿ ತಪಸ್ಸನ್ನು ಪ್ರಾರಂಭಿಸುತ್ತಾಳೆ. ಮೊದಲಿಗೆ ಫಲಪುಷ್ಪಗಳಿಂದ ಬದುಕಿದರೂ ಕಾಲಕ್ರಮೇಣ ಎಲೆಗಳನ್ನೇ ಆಹಾರವನ್ನಾಗಿ ಮಾಡಿಕೊಳ್ಳುತ್ತಾಳೆ. ಅಂತಿಮವಾಗಿ ಎಲೆಗಳನ್ನೂ ಕೂಡ ತ್ಯಜಿಸಿ ಕೇವಲ ಗಾಳಿ, ಕಲ್ಲು, ಮಣ್ಣುಗಳನ್ನೇ ಆಶ್ರಯಿಸಿಕೊಂಡು ದೀರ್ಘಕಾಲ ತಪಸ್ಸನ್ನು ನಡೆಸುತ್ತಾಳೆ. ಅವಳ ದೇಹವು ಕ್ಷೀಣಿಸಿ ಕಣ್ಣುಗಳು ಕುಂದುತ್ತವೆ. ಆದರೆ ಮನಸ್ಸು ಅದೊಂದು ಅಚಲ ಪರ್ವತದಂತೆ ನಿಂತಿತ್ತು. ಇದು ತಪಸ್ಸಿನ ನಿಜ ಸ್ವರೂಪವಾಗಿದೆ. ಅಂದು ಲೋಕವನ್ನು ತಾರಕಾಸುರ ಎಂಬ ದಾನವ ಕಾಡುತ್ತಿದ್ದ. ಅವನಿಗೆ ದೊರೆತಿದ್ದ ವರ ಮಹಾದೇವನ ಪುತ್ರನಿಂದ ಮಾತ್ರ ಅವನ ಸಂಹಾರ ಸಾಧ್ಯವೆಂಬುದು. ಆದರೆ ಶಿವನು ತಪಸ್ಸಿನಲ್ಲಿ ನಿರತರಾಗಿದ್ದರಿಂದ ವಿವಾಹ, ಸಂತಾನ ಇತ್ಯಾದಿ ಅಸಾಧ್ಯವೆಂದು ದೇವತೆಗಳು ಚಿಂತೆಗೊಂಡಿದ್ದರು. ಅವರು ಕಾಮದೇವನನ್ನು ಶಿವನ ಧ್ಯಾನವನ್ನು ಭಂಗಪಡಿಸಲು ಕಳುಹಿಸುತ್ತಾರೆ. ಕಾಮದೇವನು ಪ್ರೇಮ ಬಾಣವನ್ನು ಬಿಟ್ಟು ಮಹಾದೇವನ ಮನಸ್ಸನ್ನ ಕಾಡಲು ಪ್ರಯತ್ನಿಸುತ್ತಾನೆ. ಆದರೆ ತಪಸ್ಸಿನಿಂದ ಜಾಗೃತನಾದ ಮಹಾದೇವನು ಕೋಪಭರಿತನಾಗಿ ತನ್ನ ತೃತೀಯ ನೇತ್ರವನ್ನು ತೆರೆದು ಕಾಮನನ್ನೇ ಭಸ್ಮ ಮಾಡಿಬಿಡುತ್ತಾನೆ. ದೇವತೆಗಳ ಪ್ರಯತ್ನ ವಿಫಲವಾಗುತ್ತದೆ. ಆದರೆ ಪಾರ್ವತಿಯ ತಪಸ್ಸು ಅವಿಚಲವಾಗಿ ಮುಂದುವರಿಯುತ್ತದೆ. ಮಹಾದೇವನು ಪಾರ್ವತಿಯ ನಿಶ್ಚಲ ಭಕ್ತಿಯನ್ನು ಪರೀಕ್ಷಿಸಲು ಒಬ್ಬ ವೃದ್ಧ ಸನ್ಯಾಸಿಯ ರೂಪ ತಾಳಿ ಅವಳ ಬಳಿ ಹೋಗುತ್ತಾನೆ. ಅಮ್ಮ, ನೀನೇಕೆ ಇಷ್ಟೊಂದು ಕಠಿಣವಾದ ತಪಸ್ಸು ಮಾಡುತ್ತಿದ್ದೀಯಾ? ಶಿವನು ಒಬ್ಬ ವೈರಾಗಿಯು, ಅವನು ಗೃಹಸ್ಥ ಜೀವನಕ್ಕೆ ತಕ್ಕವನಲ್ಲ. ಅವನನ್ನು ಪತಿಯಾಗಿ ಪಡೆಯುವುದರಲ್ಲಿ ಪ್ರಯೋಜನವಿಲ್ಲ ಎಂದು ಹೇಳುತ್ತಾನೆ. ಪಾರ್ವತಿಯ ಮುಖದಲ್ಲಿ ಜ್ವಾಲೆಯಂತ ದಿಟ್ಟ ನಗು ಅರಳಿ, ಮಹಾದೇವನೇ ನನ್ನ ಧ್ಯೇಯ, ಮಹಾದೇವನೇ ನನ್ನ ಪತಿ, ಈ ಸಂಕಲ್ಪದಲ್ಲಿ ನನ್ನ ಮನಸ್ಸು ಎಂದಿಗೂ ಬದಲಾಗದು ಎಂದು ಹೇಳುತ್ತಾಳೆ. ಅವಳ ಮಾತುಗಳಲ್ಲಿ ಕೇವಲ ನಂಬಿಕೆ ಮಾತ್ರವಲ್ಲ, ಪರಮಶ್ರದ್ಧೆಯ ದೀರ್ಘ ನದಿಯ ಹರಿವಿತ್ತು. ಆ ಕ್ಷಣದಲ್ಲಿ ವೃದ್ಧ ಸನ್ಯಾಸಿಯ ರೂಪ ಮಾಯವಾಗಿ ಸ್ವತಃ ಮಹಾದೇವನು ಅವಳ ಮುಂದೆ ನಿಲ್ಲುತ್ತಾನೆ. ಅವಳ ಮುಖದಲ್ಲಿ ಕರುಣೆಯ ಕಿರಣ, ಕಣ್ಣುಗಳಲ್ಲಿ ಆನಂದದ ಹೊಳಪು ತುಂಬಿಕೊಳ್ಳುತ್ತದೆ. ಶಿವನು ಪಾರ್ವತಿಯ ತಪಸ್ಸನ್ನು, ಶ್ರದ್ಧೆಯನ್ನು, ಅವಿಚಲ ಭಕ್ತಿಯನ್ನು ಮೆಚ್ಚಿ ಅವಳನ್ನು ತನ್ನ ಪತ್ನಿಯಾಗಿ ಅಂಗೀಕರಿಸಿಕೊಳ್ಳುತ್ತಾನೆ. ಹೀಗೆ ತಪಸ್ಸಿನ ಸ್ವರೂಪಿಣಿಯಾದ Brahmacharini ದೇವಿಯು ಶಿವನ ಸಂಗಾತಿಯಾಗಿ ಪಾರ್ವತಿ ಪರಮೇಶ್ವರಿಯಾದಳು. ಬ್ರಹ್ಮಚಾರಿಣಿ ಕಥೆಯು ನಮಗೆ ತಾಳ್ಮೆ ಮತ್ತು ತಪಸ್ಸಿನಿಂದ ಸಾಧಿಸಲಾಗದ ಗುರಿಯಿಲ್ಲ, ಭಕ್ತಿಯ ಶಕ್ತಿ ಎಲ್ಲ ಅಡೆತಡೆಗಳನ್ನು ದಾಟಿಸುತ್ತದೆ. ಸರಳತೆ, ಶಾಂತಿ, ಅಚಲ ಸಂಕಲ್ಪ ಇವೇ ಜೀವನದ ನಿಜ ವಿಚಾರಗಳು.
ಈ ಕಾರಣದಿಂದಾಗಿ ನವರಾತ್ರಿಯ ದ್ವಿತೀಯ ದಿನದಲ್ಲಿ ನಾವು brahmacharini ದೇವಿಯ ಪೂಜೆಯನ್ನು ಮಾಡುತ್ತೇವೆ. ದೇವಿಯ ಆಶೀರ್ವಾದ ನಮ್ಮ ಜೀವನಕ್ಕೆ ಶಕ್ತಿ, ಧೈರ್ಯ, ಶ್ರದ್ಧೆ ಮತ್ತು ಆತ್ಮವಿಶ್ವಾಸ ತಂದುಕೊಡಲಿ ಎಂದು ಕೇಳಿಕೊಳ್ಳುತ್ತೇವೆ.
ನವರಾತ್ರಿಯ ಎರಡನೆಯ ದಿನದಂದು ದುರ್ಗಾದೇವಿಗೆ ಕೆಂಪು ಬಣ್ಣದ ವಸ್ತ್ರ ಆಭರಣಗಳಿಂದ ಅಲಂಕರಿಸಿರುತ್ತಾರೆ. ಈ ದಿನ ಕೆಂಪು ಹೂವು ಹಾಗೂ ಸೀರೆಗಳಿಂದ ದೇವಿಯನ್ನ ಅಲಂಕರಿಸಲಾಗಿರುತ್ತದೆ. ಕೆಂಪು ಬಣ್ಣವು ಆತ್ಮವಿಶ್ವಾಸ, ಶಕ್ತಿ ಮತ್ತು ವಿಜಯಕ್ಕೆ ಪ್ರತೀಕವಾಗಿದೆ. ಈ ದಿನ ಹೆಣ್ಣು ಮಕ್ಕಳು ಕೆಂಪು ಬಣ್ಣದ ಸೀರೆ ಹಾಗೂ ಉಡುಪುಗಳನ್ನು ಧರಿಸಿಕೊಂಡು
ದೇವಿಯ ಪೂಜೆಯಲ್ಲಿ ತೊಡಗಿರುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ದಿನದ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿದ್ದೇವೆ.